Hi friends, welcome back to our channel. The most requested video ಇದು ಹೋಮ್ ಟೂರು. ಸೊ ನಮ್ಮ ಮನೆ ತೋರಿಸಿ ತೋರಿಸಿ ಅಂತೇಳ್ಬಿಟ್ಟು ಹೋಮ್ ಟೂರ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ? ಆ ಡೇ ಇವತ್ತು ಬಂದೇ ಬಿಟ್ಟಿದೆ. ಇದೇ ನಮ್ಮ ಮನೆ ಅದು. ಸೊ ನೋಡಿ ಫ್ರೆಂಡ್ಸ್, ಈ ಮನೆಯಲ್ಲಿ ನಾವು ಆ್ಯಕ್ಚುಲಿ ಇದು ನಮ್ಮ ಸ್ವಂತ ಮನೆ ಅಲ್ಲ, ಈಗ ಅಟ್ ಪ್ರೆಸೆಂಟ್ ಬಂದುಬಿಟ್ಟು ಈ ಮನೇಲಿ ಇರೋದು. ಯಾಕಂದರೆ ಆದಿಗೆ ಆಫೀಸಿಗೆ ಹತ್ರ ಆಗುತ್ತಂತ ಇರೋದು. ಬನ್ನಿ ಈಗ ಎಂಟ್ರೆನ್ಸಿಂದ ಹೋಗೋಣ. ನೋಡಿ, ಇದು ಬಂದುಬಿಟ್ಟು ನಮ್ಮ ಮನೆಗೆ ಎಂಟ್ರೆನ್ಸು. ಸೊ ನಮ್ಮ ಫ್ಲ್ಯಾಟ್ ಇದು ಬಂದುಬಿಟ್ಟು, ಇದು ನಮ್ಮ ಫ್ಲ್ಯಾಟ್ ನಂಬರು. ಸೊ ಎಂಟ್ರೆನ್ಸಲ್ಲಿ ಈ ಥರ ಸ್ವಸ್ತಿಕ್ಕು ಮತ್ತು ತ್ರಿಶೂಲ ಓಮ್ ಇದ್ದರೆ ದೃಷ್ಟಿ ಮನೆಗೆ ಬೀಳೋದಿಲ್ಲ ಅಂತೇಳ್ಬಿಟ್ಟು ನಾನು ಈ ಥರ ಬರ್ದಿರೋದು ಅದು ಗಂಧ ಮತ್ತು ಕುಂಕುಮದಲ್ಲಿ. ಸೊ ಎಂಟ್ರಿ ಕೊಟ್ಟಿದ್ದಂಗೆ ಇದು ಹಾಲು, ನಮ್ಮ ಮನೆಗೆ ಇದು ಹಾಲು. ನೋಡಿದ್ರಿ ಅಲ್ವಾ? ನನಗೆ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಅಲ್ಲಲ್ಲಿ ಗಿಡಗಳು ಕಾಣ್ತಾ ಇರಬೇಕು, ಅದಕ್ಕೋಸ್ಕರ ಅಷ್ಟು ಗಿಡಗಳಿಟ್ಟಿದ್ದೀನಿ. ಇದು ಕಾಯಿ, ನಮ್ಮ ಮನೆ ದೇವರಿಂದ ತಂದಿರೋ ಕಾಯಿ. ಇದು ಬ್ರಹ್ಮಪಾದ ಇದು. ಸೊ ತಿರುಪತಿ ಹೋದಾಗ ತಂದಿರೋದು. ಅದನ್ನಿಟ್ಟರೆ ಮನೆಗೆ ತುಂಬ ಒಳ್ಳೆಯದು. ಹಾಗೆಯೇ ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಆ ಬ್ರಹ್ಮಪಾದನ ನೋಡಿ ಹೋದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ. ಅದಕ್ಕೋಸ್ಕರ ಎಂಟ್ರೆನ್ಸಲ್ಲೇ ಅದಿಟ್ಟಿರೋದು. ಹೋಗುವಾಗ ಅದು ಲೆಫ್ಟ್ ಸೈಡಲ್ಲಿ ಕಾಣೋ ಥರ. ಈ ಕಡೆ ನೋಡಿದರೆ ಕಿಚನ್ನು ನೋಡಿದ್ರಿ ಅಲ್ವಾ? ಇದೆಲ್ಲ ಹಾಲು. ಇಷ್ಟು ಡೆಕೋರ್ ಮಾಡ್ಕೊಂಡಿರೋದು ನಾನು. ಸೊ ಸಿಂಪಲ್ಲಾಗಿರುತ್ತೆ, ತುಂಬ ಹೆವಿಯಾಗಿ ಏನೂ ಇರೋದಿಲ್ಲ, ಇರೋದ್ರಲ್ಲೇ ಜೋಡಿಸಿರೋದು. ಇದು ವೆಂಕಟರಮಣ ಸ್ವಾಮಿ ಫೋಟೋ. ಇದು ನಮ್ಮ ಗೃಹ ಪ್ರವೇಶ ಟೈಮಲ್ಲಿ ಯೂಸ್ ಮಾಡಿರುವಂಥದ್ದು, ಇಲ್ಲಿ ಹ್ಯಾಂಗ್ ಮಾಡಿರೋದು. ಇದು ಫೋಟೋ ನಿಮಗೆ ಗೊತ್ತಿರ್ಬೋದು, ಶಾರ್ಟಲ್ಲಿ ಇರುತ್ತೆ ಇದು. ನಾನು ಆದಿಗೆ ಗಿಫ್ಟ್ ಮಾಡಿರೋದು ಇದು. ಸೊ ಇದು ನಮ್ಮ ಮೈದ್ನನ ಮದುವೆಯಲ್ಲಿ ತೆಗ್ದಿರ್ತಕ್ಕಂಥ ಫೋಟೋನ ಫ್ರೇಮ್ ಮಾಡಿಸಿದ್ದೀನಿ. ಹಾಗೆ ಹನ್ವಿ ಮೆಮೊರೀಸು ನೋಡಿ, ಚಿಕ್ಕವಳಿದ್ದಾಗಿಂದು. ಸೊ ಆ ಫೋಟೋಸ್ ಎಲ್ಲನೂ ಕೂಡ ಆ್ಯಡ್ ಮಾಡಿಬಿಟ್ಟು ನಾನು ಈ ಥರ ಒಂದು ಫ್ರೇಮ್ ಮಾಡಿಸಿದ್ದೀನಿ, ಮೆಮೊರಿಗಿರುತ್ತೆ ಅಂತ. ನೋಡಿ ಹನ್ವಿ ಎಷ್ಟು, ಇದು ಬಂದುಬಿಟ್ಟು 3 ಮಂತ್ ಬೇಬಿ ಇದ್ದಾಗ ಆ ಥರ ಬ್ಯಾಗಿಗೆ ಹಾಕ್ಕೊಂಡಿದ್ರು ಅಲ್ವಾ ಆದಿ, ಆ ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ ಅದರಲ್ಲಿ. ಸೊ ಮೆಮೊರಿಗೆ ಇರುತ್ತೆ ಅಂತ. ಇದೆಲ್ಲ ಕೆಲವೊಂದು ಗೊಂಬೆ ಎಲ್ಲ ಹನ್ವಿಗೆ ಗಿಫ್ಟ್ ಬಂದಿರೋದು ನಾಮಕರಣಕ್ಕೆ. ಸೊ ಇವೆಲ್ಲ ಚಿಕ್ಕ ಚಿಕ್ಕ ಡೆಕೋರೇಟಿವ್ ಐಟಮ್ಸು. ಹಾಗೆಯೇ ನೋಡಿ ಸ್ಪೀಕರು, ಇದು ಆದಿಗೆ ಆಫೀಸಲ್ಲಿ ಕೊಟ್ಟಿರುವಂತಹ ಸ್ಪೀಕರ್ ಇದು. ಸೊ ಯಾವತ್ತೂ ಯೂಸ್ ಮಾಡಿದ್ದಿಲ್ಲ ಇಲ್ಲಿವರೆಗೂ, ಒಂದು ದಿನ ಕೂಡ ಆ ಸ್ಪೀಕರ್ನ ಇಟ್ಟಿಲ್ಲ. ಸೊ ಇದು ನೋಡಿ, ಇದು ಕೂಡ ಅಷ್ಟೇ ಗಿಫ್ಟ್ ಐಟಮು. ಈ ಬಾತು ಒಂದು ಹನ್ವಿ ಹೊಡೆದಾಕ್ಬಿಟ್ಲು. ಈ ಚಿಕ್ಕ ಪುಟ್ಟ ಎಲ್ಲ ಇದು. ಇದು ಫ್ರೇಮು. ಆ ಫ್ಯಾಮಿಲಿ ಡೇ ನಡೆದಾಗ ಆದಿ ಮತ್ತು ನನಗೆ ಅಲ್ಲಿ ಫ್ಯಾಮಿಲಿ ಫೋಟೋ ತೆಗ್ದಿದ್ರು, ಆ ಫೋಟೋ ಅದು. ಹನ್ವಿ ಮತ್ತು ಎಲ್ಲ ಸೇರ್ಕೊಂಡ್ಬಿಟ್ಟು ಅದನ್ನು ಹೊಡೆದಾಕ್ಬಿಟ್ಟಿದ್ದಾಳೆ ಹನ್ವಿ ಅದನ್ನು. ಸೊ ಚಿಕ್ಕ ಕುಬೇರ ಇದು. ಬುದ್ಧ ನಮ್ಮ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿರೋದು ಇದು. ತುಂಬ ಚೆನ್ನಾಗಿರತ್ತೆ ಈ ಬುದ್ಧ. ಇದು ನೋಡಿ, ಈ ಗಿಫ್ಟ್ ಬಾಕ್ಸ್ ಬಂದುಬಿಟ್ಟು ಯಾವುದೋ ಫಂಕ್ಷನ್ನಿಗೆ ಹೋದರೆ ಕೊಟ್ಟಿರುವಂತಹ ಗಿಫ್ಟ್ ಬಾಕ್ಸು ಇದು.
ತುಂಬ ಚೆನ್ನಾಗಿರುತ್ತೆ ಈ ಗಿಫ್ಟ್ ಬಾಕ್ಸು. ಇದರಲ್ಲಿ ನಾವು ಡ್ರೈ ಫ್ರೂಟ್ಸ್ ಇಟ್ಕೋಬೋದು ಅಥವಾ ಏನಾದರೂ ಮೇಕಪ್ ಐಟಮ್ಸ್ ಕೂಡ ಇಟ್ಕೋಬೋದು. ಇದು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಬಟ್ ಇದನ್ನು ನೋಡೋದಕ್ಕೆ ಚೆನ್ನಾಗಿದೆ ಅಂತ ನಾನು ಯೂಸ್ ಮಾಡಿಲ್ಲ, ಯೂಸ್ ಮಾಡಿಬಿಟ್ರೆ ಹಾಳಾಗಿಬಿಡತ್ತೆ ಅಂತ. ಸೊ ಇದಕ್ಕೆ ಈ ಥರ ಲಾಕ್ ಸಿಸ್ಟಮ್ ಇರುತ್ತೆ. ಇದನ್ನು ಓಪನ್ ಮಾಡಿದರೆ ಈ ಥರ 4 ಬಾಕ್ಸಸ್ ಟೈಪ್ ಕೊಟ್ಟಿದ್ದಾರೆ. ಸೊ ಇದನ್ನು ನಮ್ಮ ಮೈದ್ನ ಎಲ್ಲೋ ಫಂಕ್ಷನಿಗೆ ಹೋದರೆ ಅಲ್ಲಿ 2 ಕೊಟ್ಟಿದ್ರಂತೆ, ಫ್ರೆಂಡಿಗೆ ಮತ್ತು ಅವನಿಗೆ. ಅದು ಒಂದು ಕೊಟ್ಟಿರೋದು ನೋಡಿ. ಇದೇ ಫೋಟೋ ಆಫ್ ಫ್ರೇಮಿಂದು. ಹನ್ವಿ ಎಲ್ಲ ಇದೆಲ್ಲ ಫುಲ್ಲು ಫೋಲ್ಡ್ ಮಾಡಿಬಿಟ್ಟು ಈ ಥರ ಮಾಡಿಬಿಟ್ಟಿದ್ದಾಳೆ. ಈ ಥರ ಗ್ಲಾಸ್ ಕೂಡ ಬಂದಿತ್ತು ಅದಕ್ಕೆ ಮೇಲೆಗಡೆ. ಸೊ ಇದು ನಮ್ಮ TV. ಹಾಗೆಯೇ ನೋಡಿ ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ ನಾನು. ಸೊ ಮನೇಲಿ ಪ್ಲ್ಯಾಂಟ್ಸ್ ಇದ್ದರೆ ತುಂಬ ಇಷ್ಟ ಅಂತ ಹೇಳಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಇಲ್ಲೂ ಕೂಡ ಒಂದು ಪ್ಲ್ಯಾಂಟ್ ಇಟ್ಟಿದ್ದೀನಿ. ಸೊ ಇದೆಲ್ಲ ಕೀಸ್ ಎಲ್ಲ ಹಾಕಿದ್ದೀವಿ. ಇದು ನಮ್ಮ ಮ್ಯಾರೇಜಿಗೆ ನನ್ನ ಫ್ರೆಂಡ್ ಕೊಟ್ಟಿದ್ಲು ಆ ಕಪ್ಪು. ಸೊ ಇದರಲ್ಲೆಲ್ಲ ಕಪ್ ಇದು ಪೆನ್ಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ ನಾನು. ಸೊ ಇದು ನಮ್ಮ ಚಿಕ್ಕ ದೇವರ ಮನೆ ಇದು. ಸೊ ನಮಗೆ ಸಪ್ರೇಟಾಗಿ ದೇವ್ರ ಮನೆ ಏನೂ ಕೊಟ್ಟಿಲ್ಲ. ನಾವು ಈ ಇದು ಮಂಟಪ ಬಂದುಬಿಟ್ಟು ಮದುವೆ ಆದ ಹೊಸದ್ರಲ್ಲಿ ತೊಗೊಂಡಿದ್ವಿ ನಾವು. ಬಾಡಿಗೆ ಮನೇಲಿ ಇದ್ವಲ್ವ, ಫಸ್ಟ್ ನಮ್ಮ ಫ್ಯಾಮಿಲಿದು ಸ್ಟಾರ್ಟ್ ಮಾಡಿದಾಗ ತಗೊಂಡಿರುವಂಥದ್ದಿದು. ಸೊ ಮೇಲೆಗಡೆ ಆ ಕೃಷ್ಣನ ಎತ್ಕೊಂಡಿರೋದಿದೆ ಅಲ್ವಾ, ಆ ಫೋಟೋ ನನಗೆ ತುಂಬ ಇಷ್ಟ. ಡೈಲಿ ಒಂದು ಸರಿ ಆದರೂ ನೋಡ್ತೀನಿ. ನೋಡಿದಿರಿ ಅಲ್ವಾ, ಇದು ನಮ್ಮ ಚಿಕ್ಕ ಮನೆ. ಸಿಂಪಲಾಗಿ ಇಟ್ಕೊಂಡಿದ್ದೀನಿ, ತುಂಬ ಹೆವಿಯಾಗಿ ಏನೂ ಇರೋದಿಲ್ಲ. ಕಳಶ, ಫೋಟೋಸು, ಹಾಗೆಯೇ ರೆಗ್ಯುಲರಾಗಿ ಯೂಸ್ ಮಾಡುವಂತಹ ದೀಪ ಅವು. ಈ ಡ್ರಾ ಬಂದುಬಿಟ್ಟು ನಮಗೆ ಕೆಲವೊಂದು ಏನಾದರೂ ಊದ್ಬತ್ತಿ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಈ ಥರ ಇಟ್ಕೊಳ್ಳೋದಕ್ಕೆ ಚಿಕ್ಕ ಡ್ರಾ ಬಂದಿರುತ್ತೆ ಅದಕ್ಕೆ. ಇದು ನಮ್ಮ ಸೋಫಾ. ನಾವು ಇದನ್ನು ನಮ್ಮ ಹೊಸ ಮನೆ ತೊಗೊಂಡ್ವಿ ಅಲ್ವಾ ಬ್ಯಾಂಗ್ಳೂರಲ್ಲಿ. ಇದು ಬಂದುಬಿಟ್ಟು ನಮಗೆ ಆಫೀಸಿಗೆ ಹತ್ರ ಆಗುತ್ತೆ ಅಂತೇಳ್ಬಿಟ್ಟು ಈ ಮನೇಲಿರೋದು. ನಮ್ಮ ಸ್ವಂತ ಮನೆ ಬೇರೆ ಕಡೆ ಇರುತ್ತೆ. ಅನ್ವಿಗಂತೂ ಈ ಗೊಂಬೆ ನೋಡಿ ತುಂಬ ಇಷ್ಟ ಅವಳಿಗೆ. ಈ ಗೊಂಬೆನ ಇಟ್ಕೊಂಡೇ ಅಡ್ಡಾಡ್ತಾ ಇರ್ತಾಳೆ ಡೇ ಎಲ್ಲ ಕೂಡ. ಇದು ಅನ್ವಿನ ರಾಧೆ ಮಾಡಿರೋದು. Third month second month complete ಆಗಿಬಿಟ್ಟು ಥರ್ಡ್ ಮಂತ್ ಬಂದಾಗ ಇದು ಆದಿ ನಾನು ನಮ್ಮ ಮದುವೆ ಆಗಿ 3 ಇಯರ್ಸ್ ಲಾಕ್ಡೌನ್ ಪಿಕ್ ಅದು ಆ್ಯಕ್ಚುಲಿ. ಸೊ ಇದು ಹನ್ವಿ ನಾನು ಎಲ್ಲೋ ಫಂಕ್ಷನಿಗೆ ಹೋದಾಗ ತೆಗೆಸ್ಕೊಂಡಿರೋದು. ಇನ್ನೊಂದು ಫೋಟೋ ಐತಲ್ವ, ಅದು ನನ್ನ ತಂಗಿ ಮಗ. ಸೊ ಇವೆಲ್ಲ ಚಿಕ್ಕ ಚಿಕ್ಕದಾಗಿ ಫ್ರೇಮ್ಸನ್ನು ನಾನೇ ಫೋಟೋಸ್ ಮಾಡಿಸಿ ಇಟ್ಕೊಂಡಿರುವಂಥದ್ದು. ಸೊ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಮೆಮೊರಿಗೂ ಕೂಡ ಇರುತ್ತೆ ಅಂತೇಳ್ಬಿಟ್ಟು ವಾಲಿಗೆ ಈ ಥರ ಪ್ಲೈನ್ ವಾಲ್ ಇದ್ದರೆ ಇಟ್ಟರೆ ಚೆನ್ನಾಗಿರುತ್ತೆ. ನಮಗೆ ಬಾಲ್ಕನಿಲಿ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಸೊ ಬೇರೆ ಎಲ್ಲೂ ಹಾಕೋಂಗಿಲ್ಲ, ಒಳಗಡೆನೇ ಹಾಕ್ಕೋಬೇಕು. ಸೊ ಇಷ್ಟು ಬಾಲ್ಕನಿಲಿ ಸ್ವಲ್ಪ ನಾನು ಗಿಡಗಳಿಟ್ಟಿದ್ದೀನಿ. ಸೊ ಇಷ್ಟು ಗಿಡಗಳಿದೆ. ನಾವೆಲ್ಲಾದರೂ ಊರಿಗೆ ಹೋದಾಗ ಇವು ಒಣಗ್ತವೆ, ಮತ್ತೆ ನಾವು ಬಂದಾಗ ಚಿಗುರುತ್ತವೆ. ನೋಡಿ ಅಲ್ಲಿಗೂ ಕೆಲವೊಂದೆಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಹಾಗೆ ಇನ್ವರ್ಟರ್ ಕೂಡ ಬಾಲ್ಕನಿಲೇ ಇರುತ್ತೆ. ನಾನು ಆನಿಯನ್ ಬ್ಯಾಸ್ಕೆಟು ಎಲ್ಲ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಒಂದು ಜೂಲ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಈ ಬಾಲ್ಕನಿ ಬಂದುಬಿಟ್ಟು ಹಾಲಲ್ಲಿರುತ್ತೆ ನಮಗೆ. ಆ ಕಡೆ ನೋಡಿ, ಬಾಲ್ಕನಿಯಿಂದ ನೋಡಿದ್ರೆ ಈ ಥರ ನಮಗೆ ಪಾರ್ಕಿಂಗ್ ಏರಿಯಾ ಕಾಣಿಸುತ್ತೆ. ಹಾಗೆಯೇ ಆ ಕಡೆ ಕಾಣಿಸ್ತಿರುವಂತಹ ಬಿಲ್ಡಿಂಗು ITC ಕಂಪ್ನಿಯದು.
ಸೊ ತುಂಬ ಚೆನ್ನಾಗಿರುತ್ತೆ ವ್ಯೂ ಇದು. ಮಳೆ ಬಂದಾಗಂತೂ ತುಂಬ ಚೆನ್ನಾಗಿರುತ್ತೆ. ಆದಿ ತುಂಬ ಸರಿ ಅಲ್ಲೇ ಕುತ್ಕೊಳ್ಳೋದು, ಆ ಜೋಲದಲ್ಲಿ ಕುತ್ಕೊಂಡ್ಬಿಟ್ಟು ಕಾಫಿ ಕುಡಿತಾ ಇರ್ತಾರೆ ಯಾವಾಗಲೂ ಕೂಡ, ತುಂಬ ಇಷ್ಟ. ಸೊ ಈ ಥರ ಡೋರ್ಸ್ ಕೂಡ ಕೊಟ್ಟಿದ್ದಾರೆ, ಈ ಥರ ಗ್ಲಾಸ್ ಡೋರು. ಸೊ ನಾನು ಯಾವಾಗಲೂ ತುಂಬ ಕ್ಲೋಸ್ ಮಾಡಿರ್ತೀನಿ, ಅದನ್ನು ಓಪನ್ ಮಾಡೋದಿಲ್ಲ. ಹನ್ವಿ ಹೋಗಿ ಅದು ಗ್ರಿಲ್ ಒಳಗಡೆ ತಲೆ ತೋರಿಸ್ಬಿಡ್ತಾಳೆ ಅಂತ ನಾನು ಅದನ್ನು ಓಪನ್ ಮಾಡೋದಿಲ್ಲ. ಹಾಗೆ ಇದು ಕೂಡ ಒಂದು ಫೋಟೋ. ಈ ಫೋಟೋನ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿರೋದು ನಾನು. ಸೊ ನೋಡಿ, ನಮ್ಮ ಮದುವೆ 25th ಆಗಿರುವಂತಹದ್ದು. ಸೊ ಈ ಫೋಟೋ ಸತ್ಯನಾರಾಯಣ ಸ್ವಾಮಿ ವ್ರತದ್ದು, ಆ ಹಾರ ಹಾಕ್ಕೊಂಡಿದ್ದೀವಿ ಅಲ್ವಾ ಅದು. ಇದು ಮದುವೆ ಫೋಟೋ. ಇದನ್ನು ನಾನು ಆದಿಗೆ ಗಿಫ್ಟ್ ಮಾಡಿದ್ದು ಆ್ಯನಿವರ್ಸರಿಗೆ. ಸೊ ಇದು ಬಂದುಬಿಟ್ರೆ ಹಾಲಿಂದ ನಮಗೆ ಸ್ವಲ್ಪ ಈ ಕಡೆ ಸೈಡಿಗೆ ಕಿಚನ್ ಇರುತ್ತೆ. ಸೊ ಫ್ರೆಂಡ್ಸ್, ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ವಾಸ್ತು ಅದೆಲ್ಲ ಕಡಿಮೆನೇ ಅಲ್ವಾ, ತುಂಬ ಕನ್ಸಿಡರ್ ಮಾಡೋದಿಲ್ಲ. ಸೊ ನೋಡಿ, ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕಂತಲೇ ಯಾವುದೇ ರೀತಿ ನಾನು ಎಲ್ಲ ರೆಡಿ ಮಾಡಿಲ್ಲ. ಸೊ ಯಾವಾಗಲೂ ಕೂಡ ನಮ್ಮ ಮನೆ ಇದೇ ಥರನೇ ಇರುತ್ತೆ. ನೀವು ಯಾವಾಗ ಬಂದರೂ ಕೂಡ, ಯಾವಾಗ ನೋಡಿದರೂ ಕೂಡ ಇದೇ ಥರನೇ ಇರುತ್ತೆ. ಸೊ ಯಾವಾಗಲೂ ಕೂಡ ಕ್ಲೀನಾಗಿರಬೇಕು ಮನೆ, ಇಲ್ಲಾಂದರೆ ನನಗೂ ಇಷ್ಟ ಆಗೋದಿಲ್ಲ, ಆದಿಗೂ ಕೂಡ ಇಷ್ಟ ಆಗೋದಿಲ್ಲ. ಕೆಲವೊಂದು ಫ್ರೂಟ್ಸನ್ನು ಇಲ್ಲೇ ಇಟ್ಕೊಂಡಿದ್ದೀನಿ ನಾನು. ಇಷ್ಟು ನಮ್ಮ ಕಿಚನ್ನು. ಕಿಚನ್ ಟೂರ್ ಬೇಕು ಅಂತ ಅಂದರೆ ಕಾಮೆಂಟ್ ಮಾಡಿ, ಅದನ್ನು ಕೂಡ ಟೈಮ್ ಸಿಕ್ಕಾಗ ಅದನ್ನು ಕೂಡ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ಇದು ನೋಡಿ, ನಮಗೆ ವಾಷಿಂಗ್ ಮಿಷಿನಿಗೆ ಮತ್ತು ಫ್ರಿಜ್ಜಿಗೆ ಒಂದು ಸಪ್ರೇಟ್ ರೂಮ್ ಕೊಟ್ಟಿದ್ದಾರೆ. ಇದು ವಾಷಿಂಗ್ ಮಿಷಿನು. ಆ ಕಡೆ ಕೆಲವೊಂದು ವಾಷಿಂಗ್ ಇದೆಲ್ಲ ಇರುತ್ತೆ ಅಲ್ವಾ, ಲಿಕ್ವಿಡ್ಸು ಅದೆಲ್ಲ, ಅದನ್ನು ಇದು ವಾಶಿಗೆ ನಮಗೆ ಸಪ್ರೇಟ್ ಕೊಟ್ಟಿದ್ದಾರೆ ಶಿಂಕು ಈ ಕಡೆ ರೂಮಲ್ಲಿ. ಬಟ್ ನಾನು ಅದನ್ನು ಯೂಸ್ ಮಾಡೋದಿಲ್ಲ. ಇಲ್ಲೇ ಶೂಸು ಹೊರಗಡೆ ಹಾಕೋಂಗಿಲ್ಲ, ನಮ್ಮ ಸ್ಯಾಂಡಲ್ಸ್ ಎಲ್ಲ ಕೂಡ ಒಳಗಡೆನೇ ಇಟ್ಕೋಬೇಕು. ಅದಕ್ಕೆ ಇದೇ ರೂಮಲ್ಲೇ ಇಟ್ಕೊಂಡಿದ್ದೀವಿ. ಸೊ ಅಲ್ಲೇ ಡಸ್ಟ್ಬಿನ್ಸು ಕೂಡ ಅಲ್ಲೇ ಇಟ್ಕೊಂಡಿರ್ತೀನಿ. ಇದು ಫ್ರಿಜ್ಜನ್ನು ಕೂಡ ಅದೇ ರೂಮಲ್ಲೇ, ಇಷ್ಟನ್ನು ಕೂಡ ಆ ರೂಮಲ್ಲಿ ಅಸೈನ್ ಮಾಡ್ಕೊಂಡಿದ್ದೀವಿ. ಕಿಚನ್ ಪಕ್ಕದಲ್ಲೇ ಇರುತ್ತೆ. ಸೊ ಇಷ್ಟು ನಮ್ಮ ಕಿಚನ್ನು ಸಿಂಪಲಾಗಿರುತ್ತೆ, ತುಂಬ ಹೆವಿಯಾಗಿ ಏನು ನಾನು ಜೋಡಿಸ್ಕೊಂಡಿಲ್ಲ, ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿರೋದು, ಜಾಸ್ತಿ ಕೂಡ ಏನೂ ಇರೋದಿಲ್ಲ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್ ಇದು. ಸೊ ಕಿಚನಿಗೆ ನಮಗೆ ಈ ಥರ ಚಿಕ್ಕ ಎಕ್ಸಾಸ್ಟ್ ಇಲ್ಲ, ಚಿಕ್ಕ ಫ್ಯಾನ್ ಕೊಟ್ಟಿದ್ದಾರೆ ನೋಡಿ ಈ ಥರ. ಈ ಫ್ಯಾನೇ ಯೂಸ್ ಮಾಡ್ಕೋಬೇಕು. ಏನಾದರೂ ಹೆವಿ ಇದು ಚಪಾತಿ ಇದೆಲ್ಲ ಮಾಡಿದಾಗ ಹೊಗೆ ಜಾಸ್ತಿ ಸುತ್ಕೊಳ್ಳುತ್ತೆ ಅಲ್ವಾ, ಸೊ ಅವಾಗ ಅದನ್ನು ಯೂಸ್ ಮಾಡ್ತೀನಿ. ಸೊ ನಾವು ವಾಟ್ರ್ ಬಂದುಬಿಟ್ಟು ಇಲ್ಲೇ ತಂದ್ಕೊಳ್ಳೋದು. ಸೊ ನಾರ್ಮಲಾಗಿ ಹೊರಗಡೆಯಿಂದನೇ ತರ್ತೀವಿ ವಾಟರು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದು ಸಜ್ಜೆ ರೊಟ್ಟಿ ನಾನು ಮೊನ್ನೆನೇ ಮಾಡಿದ್ದು. ಸೊ ಹಾಗೆ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಕರ್ಜಿಕಾಯಿ ಕೂಡ ಮಾಡಿದ್ವಿ. ಸೊ ಆದಿಗೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಈ ಥರ ಮಾಡಿದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಅವಾಗವಾಗ ಇವನು ಕೂಡ ಮಾಡ್ತಾ ಇರ್ತೀನಿ. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಲ್ವಾ ಸಜ್ಜೆ ರೊಟ್ಟಿ, ಜೋಳ ಆಗಿರ್ಬೋದು ಇದೆಲ್ಲ. ಸೊ ಅಲ್ಲಿಂದ ಹೊರಗಡೆ ಬಂದ್ರೇ ಹಾಲು, ಇದು ನಮ್ಮ ಹಾಲು ನೋಡಿ, ಎಂಟೈರ್ ಲುಕ್ ಇದು. ಈ ಕಡೆ ಸೋಫಾ ಹಾಕ್ಕೊಂಡಿದ್ದೀವಿ. ಸೋಫಾ ಬಂದುಬಿಟ್ಟು ನಾನು ಹೇಳಿಲ್ಲ ಅಲ್ವಾ, ನಾವು ಮನೆ ತಗೊಂಡಾಗಲೇ ಅದನ್ನು ತಗೊಂಡಿದ್ದು. ಅದಕ್ಕಿಂತ ಮೊದಲು ನಮ್ಮ ಮನೇಲಿ ಯಾವುದೇ ರೀತಿ ಸೋಫಾ ಇರಲಿಲ್ಲ.
ಸೊ ಇದು ಹನ್ವಿ ಟಾಯ್ಸ್ ಇದೆಲ್ಲ ಆ ಥರ ಒಂದು ಕಾರ್ಟೂನ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಎಲ್ಲ ಚೆಲ್ಬಿಡ್ತಾಳೆ, ಹಾಲ್ ಫುಲ್ ಹಾಕಿಬಿಡ್ತಾಳೆ ಅವನ್ನ. ಅದು ಆಮೇಲೆ ಅದರಲ್ಲೇ ಜೋಡಿಸ್ಬಿಡ್ತೀನಿ ನಾನು. ಸೊ ಇದು ಈ ಕಬೋರ್ಡಲ್ಲಿ ಬಂದುಬಿಟ್ಟು ಕೆಲವೊಂದು ದೇವ್ರ ಐಟಮ್ಸ್ ಇದೆ, ಪೂಜಾ ಐಟಮ್ಸು, ಬೇರೆ ಏನೂ ಇಟ್ಟಿಲ್ಲ ಅಲ್ಲಿ. ಸೊ ನಾವು ಯಾವಾಗಾದರೂ ವರಮಹಾಲಕ್ಷ್ಮಿ ಈ ಥರ ಹಬ್ಬ ಮಾಡಿದಾಗ ಯೂಸ್ ಮಾಡುವಂಥವೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಸೊ ಇದು ನಮ್ಮ ಹಾಲು ಎಂಟೈರ್ ಲುಕ್ಕು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ಹಾಗೆಯೇ ಹಾಲಿಂದ ಸ್ಟ್ರೈಟಿಗೆ ನೋಡಿದರೆ ನಮಗೆ ಬೆಡ್ರೂಮ್ ಕಾಣಿಸುತ್ತೆ. ಲೆಫ್ಟಲ್ಲಿ ಇದು ಒಳಗಡೆ ಹೋಗ್ತಾ ಲೆಫ್ಟಲ್ಲಿ ಇದು ಒಂದು ಬೆಡ್ರೂಮು, ಚಿಕ್ಕ ಬೆಡ್ರೂಮು. ಇದು ಗೆಸ್ಟ್ ಬೆಡ್ರೂಮಾಗಿ ಯೂಸ್ ಮಾಡ್ತೀವಿ ನಾವು, ಇಲ್ಲಿ ಯೂಸ್ ಮಾಡೋದಿಲ್ಲ. ಸೊ ಇಲ್ಲೂ ಕೂಡ ಒಂದು ಪ್ಲ್ಯಾಂಟ್ ಇಟ್ಟಿದ್ದೀನಿ ನೋಡಿ, ನನಗೆ ತುಂಬ ಇಷ್ಟ ಒಳಗಡೆ ಗಿಡಗಳಿದ್ದರೆ, ಆವಾಗಲೇ ಹೇಳಿದೆ ಅಲ್ವಾ. ಅನ್ವಿದು ಇದು ಚಿಕ್ಕ ಕಾರು, ಇದು ಬಂದುಬಿಟ್ಟು ಸ್ಕೇಟಿಂಗ್ ಸ್ಕೂಟರು. ಇದನ್ನ ಅವಳು ಯೂಸ್ ಮಾಡ್ತಾ ಇಲ್ಲ ಹನ್ವಿ. ಸೊ ಇದು ಚಿಕ್ಕ ಬೆಡ್ರೂಮಲ್ಲಿ ನಾವು ಈ ಥರ ಸಿಂಗಲ್ ಕಾಟ್ ಹಾಕಿದ್ದೀವಿ. ಸೊ ಇಲ್ಲೂ ಕೂಡ ಬಾಲ್ಕನಿ ಇಲ್ಲ, ಜಸ್ಟ್ ಈ ಥರ ವಿಂಡೋ ಇರುತ್ತೆ. ಸೊ ಇಲ್ಲೂ ಕೂಡ ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ಕುತ್ಕೊಂಡು ನೋಡ್ಬೋದು. ಮಳೆ ಬಂದಾಗ ತುಂಬ ಸಾರಿ ಹನ್ವಿನ ಇಲ್ಲಿ ನಿಲ್ಲಿಸ್ಕೊಂಬಿಟ್ಟು ವಿಂಡೋ ಹತ್ರ ನಾನು ಕೂಡ ಇಲ್ಲಿ ಕುತ್ಕೊಂಡು ತೋರಿಸ್ತಾ ಇರ್ತೀನಿ. ಸೊ ಇದು ಚಿಕ್ಕ ಟೇಬಲ್ಲು, ಈ ಲ್ಯಾಪ್ಟಾಪು. ಸೊ ನಾನೇನಾದರೂ ವರ್ಕ್ ಮಾಡ್ಕೋಬೇಕು ಅಂತಂದರು ಇದು ಪರ್ಸ್ನಲ್ ಲ್ಯಾಪ್ಟಾಪ್ ಆ್ಯಕ್ಚುಲಿ, ಇದು ನಮಗೇನಾದರೂ ಬೇಕು ಅಂದರೆ ಯೂಸ್ ಮಾಡ್ತೀವಿ. ಇದೆಲ್ಲ ನೋಡಿ, ಇದು ಮೊನ್ನೆ ಬಲೂನ್ಸು ಹನ್ವಿ ಬರ್ಡೇಗೆ ಯೂಸ್ ಮಾಡಿರೋಂಥ ಬಲೂನ್ಸ್ನ ಒಂದು 4-5 ಇಟ್ಕೊಂಡಿದ್ದೀನಿ ಅವಳಿಗೆ ಆಡೋದಕ್ಕೆ ಅಂತ. ಸೊ ಇಲ್ಲೆಲ್ಲ ಈ ಚಿಕ್ಕ ರ್ಯಾಕಲ್ಲಿ ಕೆಲವೊಂದು ಬುಕ್ಸು ಅದೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇದು ನಮ್ಮ ಕಾಲೇಜ್ ಡೇಸಿನ ಆಲ್ಬಮ್ಮು. ಸೊ ಇದು ಬೇಕು ಅಂದರೆ ಕಾಮೆಂಟ್ ಮಾಡಿ, ಅದನ್ನು ಕೂಡ ತೋರಿಸ್ತೀನಿ. ತುಂಬ ಫೋಟೋಸ್ ಏನೂ ಇರೋದಿಲ್ಲ, ಸಿಂಪಲಾಗಿ ಸ್ವಲ್ಪ ಇರುತ್ತೆ ಆಲ್ಬಮಲ್ಲಿ. ಸೊ ಮ್ಯಾರೇಜ್ ಆಲ್ಬಮ್ಸು ಕೂಡ ಇದೆ, ಅದನ್ನು ಕೂಡ ಆಲ್ಬಮ್ ಟೂರ್ ಕೂಡ ಮಾಡ್ತೀನಿ. ಸೊ ಇದು ಹನ್ವಿ ಜೋಲ ನೋಡಿ, ಈ ಥರ ಕಾಟಿಗೆ ಕಟ್ಕೊಂಡ್ಬಿಟ್ಟು 7th ಮಂತ್ವರೆಗೂ ಅವಳನ್ನ ಅದರಲ್ಲೇ ಮಲಗಿಸಿದ್ದು. ಸೊ ಆಮೇಲೆ ಗೆಸ್ಟ್ ಬೆಡ್ಡು ಅದು. ಸೊ ಈ ಚಿಕ್ಕ ಬೆಡ್ರೂಮಲ್ಲಿ ಇಷ್ಟು ವಾರ್ಡ್ರೋಬ್ ಇದೆ. ಸೊ ಇದರಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಸೂಟ್ ಕೇಸು ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀವಿ, ಬೇರೆ ಏನೂ ಸ್ಟಫ್ ಇರೋದಿಲ್ಲ. ಸೊ ಇದು ಫ್ರೆಂಡ್ಸ್ ಮೊನ್ನೆ ವ್ಯಾಲೆಂಟೈನ್ಸ್ ಡೇಗೆ ನಾನು ಆದಿಗೆ ಗಿಫ್ಟ್ ಮಾಡಿರುವಂತಹ ಇದು ಒಂದು ಫೋಟೋ ಫ್ರೇಮು, ನಾವು ಬನ್ನೇರುಘಟ್ಟ ಹೋದಾಗ ತೊಗೊಂಡಿದ್ವಿ. ಸೊ ಇದೇ ನೋಡಿ, ನಾನೇ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಆದಿ ಕಡೆಯಿಂದನೂ ಟೈಮ್ ಸಿಗೋದಿಲ್ಲ ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನೇ ಮಾಡ್ತಾಯಿದ್ದೀನಿ. ಸೊ ರೆಗ್ಯುಲರಾಗಿ ಯೂಸ್ ಮಾಡೋದಲ್ಲ ಈ ಕ್ಲಾತ್ಸ್ ಎಲ್ಲ ಕೂಡ ಯಾವಾಗಲಾದರೂ ರೇರಾಗಿ ಯೂಸ್ ಮಾಡ್ತೀವಿ. ನಾನು ಸ್ಯಾರೀಸ್ ಎಲ್ಲ ಈ ಕಬೋರ್ಡಲ್ಲಿ ಜೋಡಿಸ್ಕೊಂಡಿದ್ದೀನಿ. ಈ ಮಿರರ್ ಕಬೋರ್ಡಲ್ಲಿ ಈ ಚಿಕ್ಕ ಪುಟ್ಟ ಬಾಕ್ಸಸ್ಸು ಎಕ್ಸ್ಟ್ರಾ ಥಿಂಗ್ಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಕೂಡ ಅದರಲ್ಲಿ ಜೋಡಿಸ್ಕೊಂಡಿದ್ದೀವಿ. ಸೊ ಅಲ್ಲಿಂದ ಲೆಫ್ಟಿಗೆ ಬಂದರೆ ಇನ್ನೂ ಒಂದು ಬೆಡ್ರೂಮ್ ನೋಡಿ, ಈ ಕಡೆ ಹಾಲು, ಅಲ್ಲಿ ಒಂದು ವಾಶ್ರೂಮ್ ಇರುತ್ತೆ. ಈ ಕಡೆ ಬಂದುಬಿಟ್ರೆ ಲೆಫ್ಟಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಸೊ ಇದೇ ನಮ್ಮ ಬೆಡ್ರೂಮು.
ಇಲ್ಲೂ ಕೂಡ ಕೆಲವೊಂದು ಗಿಡಗಳನ್ನ ಇಟ್ಟಿದ್ದೀನಿ ನೋಡಿ ನಾನು. ಸೊ ಹನ್ವಿ ಕಿತ್ತ ಹಾಕ್ತಾ ಇರ್ತಾಳೆ, ಬಟ್ ಲಕ್ ಏನು ಅಂದರೆ ಅವಳು ಯಾವುದೇ ರೀತಿ ಮಣ್ಣು ತಿನ್ನೋದು ಅದೆಲ್ಲ ಮಾಡೋದಿಲ್ಲ. ಸೊ ಎಲ್ಲಿರೋ ಗಿಡಗಳಲ್ಲೇ ಇರುತ್ತೆ. ಸೊ ಇದು ಪಾಂಡ ಬಾಯಿ, ಅವಳಿಗಂತೂ ತುಂಬ ಇಷ್ಟ ಪಾಂಡ ಗೊಂಬೆ ಅಂದರೆ, ಆಟ ಆಡ್ತಾ ಇರ್ತಾಳೆ ಅದ್ರ ಜೊತೆಗೆ. ಸೊ ಇದು ನಮ್ಮ ಕಾಟು, ಮದುವೆ ಟೈಮಲ್ಲೇ ತಗೊಂಡಿರುವಂಥದ್ದು. ಇದೆಲ್ಲ ಕೂಡ ಹೊಸ್ದಾಗಿ ಏನೂ ತಗೊಂಡಿಲ್ಲ ನಾವು, ಸೋಫಾ ಬಿಟ್ಟರೆ. ಸೊ ಇಲ್ಲೂ ಕೂಡ ಒಂದು ಗಿಡ ಇದೆ ನೋಡಿ. ಹನ್ವಿಗೆ ಈ ಥರ ಜೂಲ ಸೀರಿಯಲ್ ಹಾಕ್ಕೊಳ್ಳೋ ಅಂತಹ ಜೂಲ ಮೇಲ್ಗಡೆ ಹುಕ್ ಹಾಕಿಸ್ಕೊಂಡಿದ್ದೀವಿ ನಾವು. ಸೊ ಡೇ ಟೈಮಲ್ಲಿ ಅವಳು ಇದರಲ್ಲೇ ಮಲಗ್ತಾಳೆ, ನೈಟ್ ಟೈಮ್ ನಮ್ಮ ಜೊತೆಗೇ ಮಲಗ್ತಾಳೆ. ಡೇ ಟೈಮಲ್ಲಿ ಮಾತ್ರ ಅದರಲ್ಲಿ ಮಲಗಿಸ್ತೀನಿ ಅಷ್ಟೇನೆ. ಸೊ ಇದು ಹನ್ವಿ ಥರ್ಡ್ ಮಂತ್ ಇದ್ದಾಗ ಇದು ನಮ್ಮ ಮ್ಯಾರೇಜ್ ಫೋಟೋ ಇದು. ಸೊ ಇಲ್ಲೂ ಕೂಡ ಒಂದೆರಡು ಫ್ರೇಮ್ ಹಾಕ್ಕೊಂಡಿದ್ದೀನಿ ನಾನು ಫೋಟೋಸು, ಚೆನ್ನಾಗಿರುತ್ತೆ ಅಂತ. ಪ್ಲೈನ್ ವಾಲಿಗೆ ಈ ಥರ ಫ್ರೇಮ್ಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದು ವಾಶ್ರೂಮು, ಮಾಸ್ಟರ್ ಬೆಡ್ರೂಮಿಗೆ ಅಟ್ಯಾಚ್ಡ್ ವಾಶ್ರೂಮ್ ಇದೆ ನಮಗೆ. ಸೊ ಇದು ಬಂದುಬಿಟ್ಟು ನಮ್ಮ ಬೆಡ್ರೂಮಲ್ಲಿರ್ತಕ್ಕಂಥ ವಾರ್ಡ್ರೋಬ್ಸು ಇಷ್ಟು ಇದೆ. ಸೊ ಈ ಕಡೆ ರೈಟ್ ಸೈಡಲ್ಲಿ ಕಾಣೋದ್ರಲ್ಲಿ ಆದಿ ಬಟ್ಟೆ ಇರುತ್ತೆ, ಲೆಫ್ಟ್ ಅದರಲ್ಲಿ ನಂದಿರುತ್ತೆ, ಸೆಂಟ್ರ್ ಇದು ಕಬೋರ್ಡಲ್ಲಿ. ಸೊ ಈ ಚಿಕ್ಕ ಪುಟ್ಟ ಥಿಂಗ್ಸು, ನನ್ನ ಬ್ಯಾಂಗಲ್ಸ್ ಆಗಿರ್ಬೋದು, ಮೇಕಪ್ ಐಟಮ್ಸು ಈ ಥರ ಇರುತ್ತೆ. ಸೊ ಇದು ನೋಡಿ ಆದಿಗೆ ರಿಲೇಟೆಡ್ ಆಗಿರುವಂತಹ ಬಟ್ಟೆ ಇದೆಲ್ಲ ಕೂಡ ರೆಗ್ಯುಲರಾಗಿ ಯೂಸ್ ಮಾಡ್ತಾನೆ ಇರ್ತಾರೆ ಇದೆಲ್ಲದನ್ನು ಕೂಡ. ಸೊ ಹನ್ವಿ ಅಂತೂ ಒಂದು ದಿನಕ್ಕೆ ಒಂದು 6ರಿಂದ 7 ಸರಿ ಆದರೂ ಹತ್ತುತ್ತಾಳೆ ಇದ್ರ ಮೇಲೆ, ಇದೆಲ್ಲ ಕಿತ್ತಾಕ್ತಾಳೆ. ಈಗಲೇ ಅವಳಿಗೆ ನೈಲ್ ಪಾಲಿಷ್ ಅಂದರೆ ತುಂಬ ಹುಚ್ಚು. ಪರ್ ಡೇಗೆ 3ರಿಂದ 4 ಸರಿ ಹಚ್ಚಿಸ್ಕೊತಾಳೆ ಮೇಲೆ ಮೇಲೇನೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಲ್ಲೂ ಕೂಡ ಒಂದು ಬಾಲ್ಕನಿ ಇದೆ ನಮಗೆ. ಮಾಸ್ಟರ್ ಬೆಡ್ರೂಮಿಗೆ ಈ ಥರ ಚಿಕ್ಕ ಬಾಲ್ಕನಿ ಕೊಟ್ಟಿದ್ದಾರೆ. ಸೊ ಕೆಲವರು ಇಲ್ಲಿ ಟೇಬಲ್ ಸೆಟಪ್ ಅಂದರೆ ಕಾಫಿ ಟೇಬಲ್ ಟೈಪ್ ಸೆಟಪ್ ಮಾಡ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿ ಮತ್ತೆ ಶಿಫ್ಟ್ ಆಗಬೇಕು ಅಂತ, ನಮ್ಮ ಮನೆಗೆ ಹೋಗಬೇಕು ಅಂತ ನಾವು ಯಾವುದೇ ರೀತಿ ಏನೂ ಸೆಟಪ್ ಮಾಡ್ಕೊಂಡಿಲ್ಲ, ಸಿಂಪಲಾಗಿ ಯೂಸ್ ಮಾಡ್ತಿದ್ದೀವಿ ಅಷ್ಟೇ. ಸೊ ಇಲ್ಲಿಂದ ನೋಡಿ ವ್ಯೂ ಈ ಥರ ಕಾಣುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲೂ ಕೂಡ. ಇದು ITC ಕಂಪನಿನೇ. ಆ ಕಡೆಯಿಂದ ITC company ಕಾಣಿಸುತ್ತೆ ನಮಗೆ ಇಲ್ಲಿಂದ ನೋಡಿದರೆ. ಸೊ ಮೂರು ಕಡೆಯಿಂದನೂ ಅದೇ ಕಾಣಿಸೋದು ನಮಗೆ. ಮೂರು ಈ ಬೆಡ್ರೂಮಿಂದ ಆಗಿರ್ಬೋದು, ಹಾಲಿಂದ ಆಗಿರ್ಬೋದು, ಚಿಕ್ಕ ಬೆಡ್ರೂಮಿಂದ ಎಲ್ಲ ಕೂಡ ಅದೇ ವ್ಯೂವೇ ಕಾಣುತ್ತೆ. ಸೊ ಇಷ್ಟು ನಮ್ಮ ಬಾಲ್ಕನಿ, ಬೆಡ್ರೂಮ್ ಬಾಲ್ಕನಿ. ಸೊ ಇದೆಲ್ಲ ಕೂಡ ಮಾಸ್ಟರ್ ಬೆಡ್ರೂಮಿಗೆ ರಿಲೇಟೆಡ್ಡು. ಫ್ರೆಂಡ್ಸ್, ನಿಮಗೆ ವಾರ್ಡ್ರೋಬ್ ಟೂರ್ ಬೇಕಂದರೆ ಅದನ್ನು ಕೂಡ ಮಾಡ್ತೀನಿ, ಬೇಕು ಅಂದರೆ ಕಾಮೆಂಟ್ ಮಾಡಿ. ಸೊ ಫ್ರೀ ಟೈಮ್ ಸಿಕ್ಕಾಗ ಕೂಡ ಅದನ್ನು ಮಾಡ್ತೀನಿ. ಇದು ಚಿಕ್ಕ ಬೆಡ್ರೂಮು. ಇದು ನಮಗೆ ಕಾಮನ್ ಅಂದರೆ ಎಲ್ಲರೂ ಕೂಡ ಬಂದಾಗ ಯೂಸ್ ಮಾಡುವಂತಹ ವಾಶ್ರೂಮು ಇದು. ಸೊ ಸಿಂಪಲಾಗಿರುತ್ತೆ ಎಲ್ಲದನ್ನು ಕೂಡ ನಾರ್ಮಲಾಗಿ. ಆ ಟಬ್ ಬಂದುಬಿಟ್ಟು ಹನ್ವಿಗೆ ನಾನು ಸ್ನಾನ ಮಾಡಿಸೋದಕ್ಕೆ ಯೂಸ್ ಮಾಡ್ತೀನಿ, ಅದರಲ್ಲಿ ಕುತ್ಕೊಂಡು ಸ್ನಾನ ಮಾಡ್ತಾಳೆ ಅವಳು. ಸೊ ಇಲ್ಲೂ ಕೂಡ ಪ್ರತಿ ವಾಶ್ರೂಮಿಗೂ ಒಂದೊಂದು ಫ್ಯಾನ್ ಕೊಟ್ಟಿದ್ದಾರೆ. ಸೊ ಈ ಥರ ಒಂದೊಂದು ಮಿರರ್ ಕೊಟ್ಟಿದ್ದಾರೆ. ಇಷ್ಟೇ ನಾರ್ಮಲ್ಲು ಟಾಯ್ಲೆಟ್ ಅಂದರೆ ಇನ್ನೇನಿರುತ್ತೆ, ಎಲ್ರಿಗೂ ಗೊತ್ತಿರೋದೇ ಅಲ್ವಾ. ಸೊ ಇದು ಕಾಮನ್ ಟಾಯ್ಲೆಟ್.
ಸೊ ಯಾವಾಗಲೂ ಕೂಡ ಇದೇ ಥರ ನೀಟಾಗಿ ಇಟ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಹನ್ವಿ ಇರ್ತಾಳೆ ಅಲ್ವಾ, ಚಿಕ್ಕ ಮಕ್ಕಳಿದ್ರೆ ಅಂತೂ ತುಂಬ ನೀಟಾಗಿರಬೇಕು ಮನೆ ಯಾವಾಗಲೂ ಕೂಡ. ಎಲ್ಲಿ ಯಾವ ಕ್ರಿಮಿಕೀಟಗಳಿರ್ತಾವೋ ಗೊತ್ತಿಲ್ಲ. ಸೊ ಇವೆಲ್ಲ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸು. ನಮ್ಮ ಗೃಹ ಪ್ರವೇಶಕ್ಕೆ ಬಂದಿರುವಂತಹ ಪ್ಲ್ಯಾಂಟ್ ಅದು. ನಾನೇ ಇದು ಸಪ್ರೇಟ್ ಸಪ್ರೇಟ್ ಮಾಡಿ ಬೇರೆ ಬೇರೆ ಪಾಟಲ್ಲಿ ಹಾಕಿ ಇಟ್ಟಿದ್ದೀನಿ. ಸೊ ಇಷ್ಟು ನಮ್ಮ ಮನೆ ಹೋಮ್ ಟೂರು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ಥರ ನಿಮಗೆ ಯಾವ್ಯಾವ ವೀಡಿಯೋಸ್ ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ. ಆ ವಿಡಿಯೋಸ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಟೈಮ್ ಸಿಕ್ಕಾಗ. ಹನ್ವಿ ಹತ್ರ ನನಗೆ ಟೈಮ್ ಸಿಗಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.